Rajkumar ಅವರು ನನ್ನನ್ನು ಯಾವಾಗ ಕಂಡ್ರು ಕೂಡ ನಮ್ಮ ಕಾಡ್ನವರು ಅಂತ ಕರೀತಾರೆ ಯಾವಾಗಲೂ ನನಗೆ. ಯಾಕಂತಂದ್ರೆ ನಮ್ಮ ಜಿಲ್ಲೆಯಿಂದ ಬಂದಂಥವ್ರು, ನಮ್ಮ ಭಾಗದಿಂದ ಬಂದಂಥವ್ರು. ಆದ್ದರಿಂದ ನನ್ನ ಕಂಡ ತಕ್ಷಣ ನನ್ನ ಹೆಸರಿಡ್ದು ಯಾವತ್ತೂ ಕರೆಯಲ್ಲ, ನಮ್ಮ ಕಾಡ್ನವರೇ ಬನ್ನಿ ಅಂತ ಹೇಳ್ತಾ ಇದ್ದಾರೆ, ಕರೀತಾರೆ. ಹಾಗೆ ನನಗೂ ಕೂಡ ಅತ್ಯಂತ ಇವತ್ತು ಹೆಮ್ಮೆಯ ದಿನ. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕರ್ನಾಟಕ ಸರ್ಕಾರ ಅವರ ವೃತ್ತಿ ಜೀವನದ 50 ವರ್ಷಗಳನ್ನ ನೆನಪು ಮಾಡ್ಕೊಂಡು ಅಭಿನಂದಿಸ್ತಾ ಇರ್ತಕ್ಕಂಥದ್ದು ನನಗೂ ಕೂಡ ಅತ್ಯಂತ ಹೆಮ್ಮೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಆಗಾಗ ಅವ್ರಿಗೆ ಜ್ಞಾಪಕ ಮಾಡ್ತೀನಿ, ನಾವು ನೀವು ಒಂದೇ ಕಾಡಿನವರು, ನೀವು 100 ವರ್ಷ ಬಾಳ್ಬೇಕು, ನಿಮಗೆ ಆಯಸ್ಸು ಆರೋಗ್ಯ ಸಿಗಬೇಕು, ಈ ನಾಡಿಗೆ ನಿಮ್ಮ ಮಾರ್ಗದರ್ಶನ, ನಿಮ್ಮ ಸೇವೆ ಇನ್ನು ಬಹಳ ವರ್ಷಗಳ ಕಾಲ ಸಿಗಲಿ ಅಂತೇಳಿ ನನಗೆ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲೆಲ್ಲ ಹೇಳ್ತಾ ಇದ್ದೇನೆ. ಇವತ್ತು ಕೂಡ ಹೇಳ್ತೇನೆ, ಕರ್ನಾಟಕಕ್ಕೆ ಅವರ ಮಾರ್ಗದರ್ಶನ ಅತ್ಯಂತ ಅಗತ್ಯ, ಇಡೀ ದೇಶಕ್ಕೆ ಅವರ ಮಾರ್ಗದರ್ಶನ ಅತ್ಯಂತ ಅಗತ್ಯ. ಇವತ್ತು ಅವರ ಬದುಕಿನಲ್ಲಿ ಅವರು ನಡ್ಕೊಂಡು ಬಂದಿರತಕ್ಕಂಥ ರೀತಿ, ಬದುಕಿನ ಮೌಲ್ಯಗಳು, ಇವತ್ತು ಸಮಾಜಕ್ಕೆ ಬಿಟ್ಟು ಹೋಗ್ತಕ್ಕಂಥ ಮಾರ್ಗದರ್ಶನ, ಈ ಮೌಲ್ಯಗಳು ಇವತ್ತು ಮುಂದಿನ ಅನೇಕ ವರ್ಷಗಳವರೆಗೆ ನಮ್ಮ ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಅವು ಆದರ್ಶ ಆಗ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾರ್ವತಮ್ಮನವರು ಹೇಳ್ತಾ ಇದ್ರು, ಬಹುಶಃ ಇಡೀ ಜಗತ್ತಿನಲ್ಲಿ 204, 206 ಚಿತ್ರಗಳನ್ನು ಅಭಿನಯಿಸಿದ್ದಾರೆ ರಾಜ್ಕುಮಾರ್ ಅವರು. ಬಹುಶಃ ಜಗತ್ತಿನಲ್ಲಿ ಯಾವನೇ ಒಬ್ಬ ನಟ ಅಷ್ಟು ಚಿತ್ರಗಳಲ್ಲಿ ನಾಯಕ ನಟನಾಗಿ ಅರ್ಪಿಸಿ ನಟನೆ ಮಾಡತಕ್ಕಂಥ ಚಿತ್ರಗಳು ಎಲ್ಲೂ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಬಹುಶಃ ಇದನ್ನ ನಾವು ನೆನಪು ಮಾಡ್ಕೊಂಡ್ರೆ ಇವ್ರು ಎಷ್ಟು ಮೇರು ನಟ ಅಂತಕ್ಕಂಥದನ್ನ ಇವತ್ತು ಭಾರತ ಕಂಡಂತ, ಕನ್ನಡ ನಾಡು ಕಂಡಂತ ಅತ್ಯಂತ ಅಪರೂಪದ ನಟ ಅಂತಕ್ಕಂಥದನ್ನ ಇವತ್ತು ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ. ಬಹುಶಃ ಕರ್ನಾಟಕದಲ್ಲಿ ಇನ್ನೊಬ್ಬರು ಅವರಿಗೆ ಸರಿಸಾಟಿ ಆಗ್ತಕ್ಕಂಥ ನಟರು ಹುಟ್ಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರಿಗೆ ಅವರೇ ಸಾಟಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ನಾಡು ನಿಮ್ಮನ್ನ ಇವತ್ತು ಗೌರವಿಸೋದ್ರ ಮೂಲಕ, ಅಭಿನಂದಿಸೋದ್ರ ಮೂಲಕ, ನಾವು ಸರ್ಕಾರ ಅಭಿನಂದಿಸೋದ್ರ ಮೂಲಕ ನಮ್ಮನ್ನ ನಾವೇ ಗೌರವಿಸ್ಕೊಂಡಾಗ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾನು ಅವರಿಗೆ, ಅವರ ಕುಟುಂಬ ವರ್ಗದ ಎಲ್ಲರಿಗೆ, ಅವರ ಎಲ್ಲ ಮಕ್ಕಳು, ಅವ್ರ ಶ್ರೀಮತಿಯವರಿಗೆ ಆಯುರ ಆರೋಗ್ಯಗಳು ದೊರಕಲಿ ಅಂತೇಳಿ, ಅವರು ಇನ್ನಷ್ಟು ಕಾಲ ನಮ್ಮ ಜೊತೆ ಇರಲಿ, ಅವರು ನಮಗೆ ಮಾರ್ಗದರ್ಶಕರಾಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.